ಅನೇಕ ಸಾಧಕರ ಮಾತು ಮಾತಾಗದೆ ಅದು ಕೃತಿಯಾದಾಗ ಸಾಧಕರು ನಿಜವಾಗ್ಲೂ ಎಲ್ಲ ಕಾಲಕ್ಕೂ ಒಪ್ಪುವಂಥವರು. ಸರಳ ವ್ಯಕ್ತಿತ್ವದಿಂದ ಯಲಹಂಕದ ಆಬಾ ಶಿವಕುಮಾರ್ ಅಂತಕ್ಕಂಥ ವ್ಯಕ್ತಿ ಅನೇಕ ಸಾಧನೆಗಳನ್ನು, ಹೋರಾಟಗಳನ್ನು, ಕನ್ನಡ ಪರ ಕೆಲಸಗಳನ್ನು ಮಾಡಿದ್ದಾರೆ. ಅದು ನಮ್ಮ ಹಟ್ಟಿ, ಏನು ನಮ್ಮ ಹಟ್ಟಿ ಅಂತಕ್ಕಂತಹ ಮನೆ ಹೆಸರನ್ನೇ ಕನ್ನಡಮಯ ಮಾಡಿಕೊಂಡು ಕನ್ನಡದ ಹೋರಾಟಗಾರರಾಗಿ ತುಂಬ ಸರಳ ಜೀವನ ನಡೆಸಿದಂತಹ ಆಬಾ ಶಿವಕುಮಾರ್, ಅಟ್ಟೂರು ಬಸವರಾಜು ಶಿವಕುಮಾರ್ ಅವರ ಪರಿಸರ ಸ್ನೇಹಿ ಮನೆ. ಮನೆಯೂ ಸಹ ಹಳೆ ಕಾಲದಲ್ಲಿ ಹೊರಗಡೆಯಿಂದ ನಮಗೆ ಹೊಸ ಕಾಲ ಆಧುನಿಕತೆ ಪಡ್ಕೊಂಡಿದ್ರು, ಮನೆ ಒಳಗೆ ಒಕ್ಕು ನೋಡಿದಾಗ ಇದು ತೊಟ್ಟಿ ಮನೆಯ ರೂಪದಲ್ಲಿ ನಮಗೆ ಗೋಚರ ಆಗುತ್ತೆ. ತುಂಬ ಗಾಳಿ, ಬೆಳಕು ಎಲ್ಲ ತುಂಬ ಚೆನ್ನಾಗಿರೋದ್ರಿಂದ ಇದೊಂದು ರೀತಿಯ ಹಳೆ ಮತ್ತು ಹೊಸತರ ಸಮ್ಮಿಶ್ರಣದಂತೆ ಇರ್ತಕ್ಕಂಥ ತೊಟ್ಟಿ ಮನೆ. ನೋಡಿ, ಇಲ್ಲೊಂದು ಚಿತ್ರ, ಪರಿಸರ ವಿಶ್ವವೇ ಪರಿಸರದ ತಾಣ. ಅವರು ಜಲಸಿರಿ ಪ್ರತಿಷ್ಠಾನದ ಮೂಲಕ ಅನೇಕ ಜನಪರ ಕೆಲಸಗಳನ್ನು ಮಾಡಿದ್ದಾರೆ ಮತ್ತು ಅನೇಕ ಹೋರಾಟಗಳನ್ನು ಸುಮಾರು ನಾಲ್ಕು ದಶಕಗಳ ಕಾಲ ಅವರು ಹೋರಾಟದ ಜೀವನವನ್ನು ನಡೆಸ್ಕೊಂಡು ಬಂದು ಸರ್ಕಾರಿ ಕಚೇರಿಗಳಿಗೆ ಅರ್ಜಿಗಳನ್ನು ಹಾಕುವುದರ ಮೂಲಕ ಹೋರಾಟವನ್ನು ಹೆಚ್ಚು ಮಾಡಿದ್ದಾರೆ. ಜಲಸಿರಿ ಪ್ರತಿಷ್ಠಾನದ ಮೂಲಕ ಸಾವಿರಾರು ಗಿಡಗಳನ್ನು ನೆಟ್ಟಿದ್ದಾರೆ. ಮತ್ತು ಯಲಹಂಕದ ಏನು ಯಲಹಂಕ ಕೆರೆ ಇದೆ, ಆ ಕೆರೆ ಭಾಗದಲ್ಲೂ ಸಹ ಅನೇಕ ಸೇವಾ ಕಾರ್ಯಗಳನ್ನು, ಜನಪರ ಕೆಲಸಗಳನ್ನು ಮಾಡಿಕೊಂಡು ಬರೋದ್ರ ಮೂಲಕ ಪರಿಸರ ಕಾಳಜಿ ಬಗ್ಗೆ ಅವ್ರಿಗಿದ್ದ ಜನ ಜನ ಮತ್ತು ಸಮಾಜದ ಬಗ್ಗೆ ಇದ್ದ ಕಾಳಜಿಯಿಂದ ಅವರು ಮನೆ ಮಾತಾಗಿದ್ರು. ಅವರ ಜಲಸಿರಿ ಪ್ರತಿಷ್ಠಾನದ ಮೂಲಕ ಯಲಹಂಕ ಕೆರೆ ಸುಮಾರು ಮುನ್ನೂರು ಎಕರೆ ಪ್ರದೇಶದ ಕೆರೆ ತುಂಬ ಚೆನ್ನಾಗಿ ಅಭಿವೃದ್ಧಿಯಾಗಿದೆ ಅಂದರೆ ಅದಕ್ಕೆ ಆಬಾ ಶಿವಕುಮಾರ್ ಅವರ ಕೊಡುಗೆ ಅಪಾರ. ಯಲಹಂಕ ಕೆರೆಯ ಏನು ವಾಕಿಂಗ್ ಟ್ರ್ಯಾಕ್ ಇದೆ, ವಾಕಿಂಗ್ ಟ್ರ್ಯಾಕ್ ಅಕ್ಕಪಕ್ಕ ಇರ್ತಕ್ಕಂಥ ಸಾವಿರಾರು ಮರಗಳನ್ನು ಅವರು ನೆಟ್ಟು ಪೋಷಿಸಿ ಸಂರಕ್ಷಣೆ ಮಾಡಿದ್ದಾರೆ. ಅವರು ಮಾಡಿರ್ತಕ್ಕಂಥ ಸೇವೆಗಳನ್ನು ಗುರುತಿಸಿ ಕೆಂಪೇಗೌಡ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಅನೇಕ ಪ್ರಶಸ್ತಿ, ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿ, ಹೀಗೆ ಒಂದ ಎರಡ ಸಾವಿರಾರು ಪ್ರಶಸ್ತಿಗಳು ಅವರನ್ನು ಅರಸಿ ಬಂದಿದ್ವು. ದುರದೃಷ್ಟ ಅಥವಾ ನಮ್ಮ ದುರಂತನೋ ಅಥವಾ ದೇವರ ವಕ್ರದೃಷ್ಟಿಯೋ ಏನೋ ಗೊತ್ತಿಲ್ಲ, ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕರೋನಾನ ಗೆದ್ದು ಬಂದಂತಹ ಅವರು ತೀವ್ರ ಹೃದಯಾಘಾತಕ್ಕೆ ಒಳಗಾಗಿ ನಮ್ಮನ್ನು ಅಗಲಿದ್ದಾರೆ. ಅವರ ಸೇವೆಯನ್ನು ಮೆಚ್ಚಿ ಅನೇಕ ಯೂನಿವರ್ಸಿಟಿಗಳು ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೊಟ್ಟು ಸಹ ಗೌರವಿಸಿದೆ. ಆ ಗಿನ್ನಿಸ್ ಏನೋ ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ಗೆ ಅವರ ಸೇವೆ, ಅವರ ಕಲಾ ಪೋಷಣೆ ಇವೆಲ್ಲ ಅವರಿಗೆ ಅನೇಕ ಪ್ರಶಸ್ತಿಗಳನ್ನು ತಂದುಕೊಟ್ಟಿದೆ. ಈ ನಿಟ್ಟಿನಲ್ಲಿ ಅವರ ಶ್ರೀಮತಿಯವರು ಮಂಜಮ್ಮ, ಮಂಜು ಅಥವಾ ಮಂಜುಳಾ, ಮಗಳು, ಮೊಮ್ಮಗಳು ಅಜ್ಜಿ ಅಂತ ಕರಿಬಾರ್ದು, ಮಂಜಿ ಅಂತ ಕರಿಬೇಕು ಅಂತ ಹೇಳಿ ಒಂದು ನೆನಪು ಅವರನ್ನು ಸದಾ ಕಾಡುತ್ತೆ.
ಮಂಜುಳಾ.
ಈ ನಿಟ್ಟಿನಲ್ಲಿ ಅವ್ರನ್ನೇ ಮಾತಾಡ್ಸೋಣ. ಅಮ್ಮ ನಮಸ್ತೆ.
ನಮಸ್ತೆ.
ಶಿವಕುಮಾರ್ ಅವರನ್ನು ನಾವು ಹೇಗೆ ನೆನಪಿಸ್ಕೋಬೇಕು?
ಅವರು ಸದಾ ಇರ್ತಾರೆ ಸರ್, ಎಲ್ಲ ಕಡೆಯೂ ಇದ್ದಾರೆ. ಅವರು ಮಾಡಿರೋ ಸೇವೆಯಿಂದ ಯಲಹಂಕದಲ್ಲಿ ಇವತ್ತು ಎಷ್ಟೋ ಜನ ನೆನೆಸ್ಕೋತಾರೆ. ನಿಜವಾಗ್ಲೂ ಒಂದು ಸಣ್ಣ ವಿಷಯ ಹೇಳಬೇಕು ಅಂದರೆ, ಮೊನ್ನೆ ಯಾವುದೋ ಒಂದು ಆಟೋದಲ್ಲಿ ಬಂದಾಗ ಶಿವಕುಮಾರ್ ಅಂದರೆ ಯಾವ ಶಿವಕುಮಾರ್ ಅಂದರು. ಆಬಾ ಶಿವ್ ಮೇಡಮ್ ಅವರು ನನ್ನ ಮಗನಿಗೆ ಕಾಲೇಜಲ್ಲಿ ಸೀಟ್ ಕೊಡಿಸಿದ್ರು ಅಂತ ಆ ಥರ ಎಲ್ಲ ಕಡೆಯೂ ನೆನೆಸ್ಕೋತಾರೆ. ಅವ್ರ ಸಾಧನೆ ನೋಡಬೇಕು ಅಂದರೆ ಭಾಳ ದೊಡ್ಡದು ಸರ್. ಆ ವಿಷಯದಲ್ಲಿ ನನಗೆ ಮಾತಾಡೋಕ್ಕೆ ಪದಗಳೇ ಇಲ್ಲ ಅನಿಸುತ್ತೆ, ನನಗೂ ಬರಲ್ಲ ಅದನ್ನು.
ಈಗ ಆಬಾ ಶಿವಕುಮಾರ್ನ ಮದುವೆ ಆಗಿದ್ದು ನಿಮ್ಮ ಪುಣ್ಯನ ಹೇಗೆ?
ಪುಣ್ಯನೇ.
ಓಕೆ ಓಕೆ ತುಂಬ ಪ್ರೀತಿ ಮಾಡ್ತಾ ಇದ್ರ ನಿಮ್ಮನ್ನು?
ಆ ಥರ ವ್ಯಕ್ತಿ ಆ ಥರ ವ್ಯಕ್ತಿ ಬರೋದು ತುಂಬ ಪುಣ್ಯನೇ.
ಓಕೆ, ಖುಷಿ ಓಕೆ ಓಕೆ ಎಷ್ಟು ಪದಗಳು ಹೇಳಿದ್ರು ಕಡಿಮೆನೆ.
ಖುಷಿ. ಕಡೆ ಕಡಿಮೆನೆ.
ಮಕ್ಕಳನ್ನ ಹೇಗೆ ಪ್ರೀತಿ ಮಾಡ್ತಾಯಿದ್ರು?
ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು ಸರ್.
ಓಕೆ.
ಯಾರಿಗೂ ಏನು ತೊಂದರೆ ಕೊಟ್ಟವರಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಇದಕ್ಕೋಸ್ಕರ ಅವ್ರು ಇದು ಮಾಡೋರು.
ಓಕೆ.
ನಮಗೇನು ಬೇಕೋ ನಮಗೆ ಇದು ಮಾಡೋರು ಅಷ್ಟೇ ಹೊರತು ಯಾವತ್ತೂ ಯಾರಿಗೂ ತೊಂದರೆ ಕೊಟ್ಟವರಲ್ಲ.
ವಿಶ್ವನಾಥ್ ಸರ್ ಜೊತೆ ಅವರ ಒಡನಾಟ ಹೇಗಿತ್ತು?
ಶಿವಣ್ಣ. ಶಿವ ನನಗೆ ಅಣ್ಣ ಅನ್ನೋರು.
ಓಕೆ.
ಎಷ್ಟು ಬಾಂಧವ್ಯ ಅಂದರೆ ಅವ್ರದ್ದು ಭಾಳ ಪ್ರೀತಿ ಬಾಂಧವ್ಯ ಸರ್. ನನ್ನ ಹತ್ರ ಹೇಳೋರು ಅದ್ರ ಬಗ್ಗೆ, ಬ ಹಾಗೆ ಹೀಗೆ ಮೇಡಮ್ಮು ಅಷ್ಟೇ ಅಕ್ಕ ಅಂತ ಅಣ್ಣ ಅಂತ, ಶಿವಣ್ಣ ಶಿವಣ್ಣ ಶಿವು ಶಿವು ಅನ್ನೋರಂತೆ ಸರ್. ಆ ಥರ ಯಾರೂ ಕರೆಯಲ್ಲ ಸರ್, ಅಷ್ಟು ಪ್ರೀತಿಯಿಂದ ಸರ್ ಹಾಗೆ ಅವ್ರನ್ನ sir ಮಾಡೋರು sir.
Vishwanath sir Okay, thank you ಅಮ್ಮ.
ಹಾಂ.
ಇನ್ನು ಅವರ ಮತ್ತು ಅವರ ತಂದೆ ನಡುವಿನ ಬಾಂಧವ್ಯ ನೋಡೋದಾದರೆ, ತಂದೆ ಬಸವರಾಜು, ತಾಯಿ ಇಲ್ಲಿರ್ತಕ್ಕಂಥ ಏನು ಪರದೆ ಮುಂಭಾಗದಲ್ಲಿರ್ತಕ್ಕಂಥ ಇವರು ತಂದೆ ತಾಯಿ, ಪಕ್ಕದಲ್ಲಿರ್ತಕ್ಕಂಥವರು ಆಬಾ ಶಿವಕುಮಾರ್ ಅವರು. ಆಬಾ ಅಟ್ಟೂರು ಬಸವರಾಜಯ್ಯ ಶಿವಕುಮಾರ್ ನಿಜವಾಗ್ಲೂ ಪ್ರೇರಣಾದಾಯಿ ಇರ್ತಕ್ಕಂತಹ, ತುಂಬ ಎಲ್ರಿಗೂ ಪ್ರೋತ್ಸಾಹ ಕೊಡ್ತಕ್ಕಂಥ, ಖುಷಿ ಕೊಡ್ತಕ್ಕಂಥ ಮತ್ತು ಸದಾ ಸೇವಾ ಕಾರ್ಯಗಳ ಮೂಲಕ ಸಮಾಜಮುಖಿಯಾಗಿ ತಾನು ದುಡಿಬೇಕು, ತಾನು ಗುರುತಿಸ್ಕೊಳ್ಬೇಕು, ಸಮಾಜ ಜೊತೆ ಒಡನಾಟ ಹೊಂದಿರಬೇಕು, ಪ್ರಕೃತಿ ಜೊತೆ ಇರಬೇಕು. ಜೀವ ಇದ್ದರೆ ಜಲ, ಜಲ ಇದ್ದರೆ ಹಸಿರು, ಹಸಿರಿದ್ರೆ ಉಸಿರು ಅಂತಕ್ಕಂತಹ ನಿಟ್ಟಿನಲ್ಲಿ ತಮ್ಮನ್ನು ಇಡೀ ಸಮಾಜದ ಮೂಲಕ, ಅಂದರೆ ಬೇರೆ ಉದ್ಯೋಗ ಮಾಡ್ತಾಯಿದ್ರು ಅನ್ನೋ ವಾಲಂಟಿಯರ್ ಆಗಿ ಅವರು we are S ತಗೊಂಡು ಸಮಾಜಮುಖಿ ಕೆಲಸಗಳನ್ನು ಮಾಡೋದ್ರ ಮೂಲಕ ತಾನು ಬದುಕಿ ಅನುಭವಿಸಿದ್ದನ್ನು ಸಮಾಜಕ್ಕೆ ಕೊಡುವಂಥ ಕೆಲಸ ಒಂದು ಒಳ್ಳೆ ಸಾರ್ಥಕ ಕೆಲಸನ ಮಾಡಿದ್ದಾರೆ. ಶಿವಕುಮಾರ್ ಅವರ ಸಾಧನೆಗಳ ಬಗ್ಗೆ ಅವರ ಅಭಿಮಾನಿಗಳು, ಜನ ತುಂಬ ಒಳ್ಳೆ ಮಾತುಗಳು ಆಡಿದ್ದಾರೆ. ಅದನ್ನು ಅವ್ರ ಮಾತಲ್ಲೇ ಕೇಳೋಣ ಬನ್ನಿ.
ಆಬಾ ಶಿವಕುಮಾರ್ ಈ ಹೆಸರು ಕೇಳಿದರೆ ಯಲಹಂಕ ಹಳೆ ನಗರದಲ್ಲಿ ಮಿಂಚಿನ ಸಂಚಾರವಾಗೋದು ಸಹಜ. ಈ ವ್ಯಕ್ತಿ ಕಳೆದ ನಲವತ್ತೈದು ವರ್ಷಗಳಿಂದ ಹೋರಾಟದ ಜೀವನವನ್ನು ಸವೆಸಿ, ಸಮಾಜ ಸೇವೆಯ ಜೀವನವನ್ನು ಸವೆಸಿದಂತಹ ವ್ಯಕ್ತಿ. ಈ ವ್ಯಕ್ತಿ ಕಳೆದ ವರ್ಷ ನಮ್ಮನ್ನೆಲ್ಲ ಅಗಲಿದ್ದಾರೆ. ಈ ವ್ಯಕ್ತಿ ನಿಜವಾಗ್ಲೂ ಕೂಡ ಇಂದಿಗೂ ಕೂಡ ನಮ್ಮ ಕಣ್ಮುಂದೆ ಓಡಾಡಿದ ರೀತಿನಲ್ಲಿ ಇದೆ. ಹೋರಾಟಗಾರನಾಗಿ ಅನೇಕ ಹೋರಾಟಗಳನ್ನು, ಜನಪರ ಹೋರಾಟಗಳನ್ನು ಮಾಡಿದಂಥ ವ್ಯಕ್ತಿ. ಇದಲ್ಲದೆ ಯಲಹಂಕ ಜೂನಿಯರ್ ಕಾಲೇಜ್ ಇರ್ಬೋದು, ಡಿಗ್ರಿ ಕಾಲೇಜ್ ಇರ್ಬೋದು, ಕೆರೆ ಅಂಗಳ ಇರ್ಬೋದು, ಅನೇಕ ಡೆವಲಪ್ಮೆಂಟ್ಗಳಲ್ಲಿ ಇವರ ಪಾತ್ರ ಬಹಳ ಮುಖ್ಯವಾಗಿದೆ. ಅದರಲ್ಲೂ ಕೂಡ ಅಧಿಕಾರಿಗಳ ಜೊತೆ ನಿಕಟ ಸಂಪರ್ಕವನ್ನು ಹೊಂದಿ ಯಲಹಂಕ ಕ್ಷೇತ್ರಕ್ಕೆ ಅನೇಕ ಅನುಕೂಲಗಳನ್ನು ಮಾಡಿಕೊಟ್ಟಂತಹ ವ್ಯಕ್ತಿ ಆಬಾ ಶಿವಕುಮಾರ್. ಇಷ್ಟಲ್ಲದೆ ತಮ್ಮ ಹೆಸರಿನಲ್ಲೇ ಆಬಾ ಅನ್ನುವ ಇನ್ಷಿಯಲ್ನ ಸೇರಿಸಿಕೊಳ್ಳುವ ಮೂಲಕ ಕನ್ನಡ ಪ್ರೇಮವನ್ನು ಕೂಡ ಮೆರೆದಂತಹ ವ್ಯಕ್ತಿ. ತಮ್ಮ ಸಾವಿನ ಕೊನೆಯ ಕ್ಷಣದವರೆಗೂ ಕೂಡ ಒಂದು ದೊಡ್ಡ ಸಾಧನೆಯನ್ನು ಮಾಡ್ತಕ್ಕಂತಹ ಆಬಾ ಶಿವಕುಮಾರ್ ಅವರು ನಮ್ಮೆಲ್ಲರ ನೆನಪಷ್ಟೇ ಅಲ್ಲ, ಜೀವಂತವಾಗಿರುವ ವ್ಯಕ್ತಿ. ಒಬ್ಬ ಮನುಷ್ಯ ಹೇಗೆ ಬಾಳಿ ಬದುಕಬಹುದು ಅನ್ನೋದನ್ನು ತೋರಿಸಿಕೊಟ್ಟಂತಹ ವ್ಯಕ್ತಿ ಆಬಾ ಶಿವಕುಮಾರ್ ಅವರು. ಹೋರಾಟ ಅಂದರೆ ನೂರಾರು ಜನರನ್ನ ಸೇರಿಸಿ ತಮಟೆ ಹೊಡೆದು ಚಳುವಳಿ ಮಾಡಿ ಹೋರಾಟಗಳನ್ನು ನಾವು ನೋಡಿದ್ದೇವೆ. ಆದರೆ ಈ ವ್ಯಕ್ತಿ ಏಕ ವ್ಯಕ್ತಿಯ ಹೋರಾಟದ ಮೂಲಕ, ಒಂದು ಅರ್ಜಿಯ ಬರೆಯುವ ಮೂಲಕ ಎಲ್ಲ ಸೌಕರ್ಯಗಳನ್ನು ಯಲಹಂಕಕ್ಕೆ ಕೊಡಿಸಿದ ಒಂದು ಪುಣ್ಯಾತ್ಮ ಅಂದರೂ ನಮಗೆಲ್ಲರಿಗೂ ತಪ್ಪಾಗಲದ್ದು. ಇಂತಹ ವ್ಯಕ್ತಿ ನಮಗೆಲ್ಲರಿಗೂ ಆದರ್ಶ ಪ್ರಾಯವಾಗಿದೆ ಅಂತಕ್ಕಂಥದ್ದು ನಾವೆಲ್ಲರೂ ಗಮನಿಸಬೇಕಾಗಿದೆ.
ಉತ್ತರ ಕೊಡ್ತೀಯಾ?
ಗೊತ್ತಿದ್ರೆ ಹೇಳ್ತೀನಿ.
ಗೊತ್ತಿದ್ರಲ್ಲ, ಎಲ್ಲನೂ ಹೇಳ್ಬೇಕು.
ಆಯ್ತಪ್ಪ.
ನಿನಗೆ ಎ ಬಿ ಸಿ ಡಿ ಗೊತ್ತಲ್ವಾ ತಾತ?
ಗೊತ್ತಮ್ಮ.
ಅದ್ರಲ್ಲೇ ನಾನು ಪ್ರಶ್ನೆ ಕೇಳ್ತೀನಿ, ಆಯ್ತಾ?
ಹೌದಾ?
ಹಾಂ.
ಆಯಿತು, ಈಗ ಕೇಳು.
ಆಯ್ತು. ಬಿಗೆ ಯಾಕೆ ಚಳಿ ಆಗುತ್ತೆ?
ಬೀಗ ಚಳಿ ಆಗುತ್ತಾ?
ಹಾ.
ಏ, ನಂಗೆ ಯಾರು ಹೇಳ್ಕೊಟ್ಟಿಲ್ಲಮ್ಮ ಬೀಗ ಚಳಿ ಆಗುತ್ತೆ ಅಂತ.
ಅಯ್ಯೋ, ನೀ ಸ್ವಲ್ಪ ಥಿಂಕ್ ಮಾಡ್ಬಿಟ್ಟು ಹೇಳ್ತಾತ.
ಇಲ್ಲಮ್ಮ, ನಾವು ಆ ಕಾಲದವರು, ಗೊತ್ತಿಲ್ಲ ನನಗೆ.
ಗೊತ್ತಿಲ್ವಾ?
ನಮ್ಮ Vishwa Bharathi ಯ ನ್ಯೂಸ್ಗಳಾಗ್ಬೋದು, ಸುದ್ದಿಗಳು, ವಿಡಿಯೋಗಳು, ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡಿ. ನಮಸ್ಕಾರ.